ನಿಮ್ಮನ್ನ ಬೈದ್ರೆ ಹೇಗೆ ತಗೋತೀರಾ? ಹೆಣ್ಮಕ್ಳು ಹೇಗೆ ತಗೋಬೇಕು? ಕುಗ್ಗ್ ಹೋಗ್ತಾರೆ ಬೈದ ತಕ್ಷಣ.
ಈಗ ಹೇಗಿದ್ದಾರೆ ಅಂದ್ರೆ ಹೆಣ್ಮಕ್ಳಷ್ಟೇ ಅಲ್ಲ, ಗಂಡಸರೂ ಹಾಗೇ ಇದ್ದಾರೆ. ಹುಡುಗಿರನ್ನ ಅವಮಾನ ಮಾಡಿದಾಗ ದೇಹದ ಬಗ್ಗೆ ಮಾತಾಡ್ತಾರೆ, ಅಷ್ಟೇ ವ್ಯತ್ಯಾಸ. ಗಂಡಸರಿಗೆ ಬೇರೆ ರೀತಿ ಅವಮಾನ ಮಾಡ್ತಾರೆ, ಸರಿನಾ? ಸ್ವಲ್ಪ ಬೇರೆ, ಆದರೆ ಅವಮಾನ ಒಂದೇ.
The idea of insult is to make you shrink, <laughs> all right?
ಅವಮಾನದ ಉದ್ದೇಶ ನಿಮ್ಮನ್ನ ಕುಗ್ಗಿಸೋದು. ಹಾಗಾಗಿ ಸಮಾಜ ಅಂದರೆ ಏನು ಅಂದರೆ, ನಾನು ನಿಮ್ಮ ಜೊತೆ ಕೂತ್ರೆ ನನಗೆ ನೀವು ಅರಳಿ ಬೆಳಿಬೇಕಾ ಅಥವಾ ಮುದುಡಬೇಕಾ?
ಆದ್ರೆ ಹುಡುಗಿರು
ಹೇಳ್ತೀನಿ ಹೇಳ್ತೀನಿ ಹುಡುಗಿಯರಷ್ಟೇ ಅಲ್ಲಮ್ಮ, ಎಲ್ಲರೂ ದಿನಾಲು ಯಾರಿಗೆ ಅತಿ ಹೆಚ್ಚು ಏಟು ಬೀಳೋದು? ಮಗುಗೆ. ಯಾಕೆ? ಪಾಪ ಸಣ್ಣದಾಗಿದ್ದಾರೆ.
ತಿರುಗಿ ಹೊಡೆಯೋಕ್ಕಾಗಲ್ಲ.
ಹೆಣ್ಣಿನ ವಿಷಯದಲ್ಲೂ ಅಷ್ಟೇ, ಗಂಡಿನ ವಿಷಯದಲ್ಲೂ ಅಷ್ಟೇ. ಹೆಣ್ಣು ಅಂತ ಹೊಡಿತಿಲ್ಲ, ಹೆಣ್ಣು ಅಂತ ಕಷ್ಟ ಕೊಡ್ತಿಲ್ಲ. ಯಾರೇ ಬಲಹೀನರಾಗಿದ್ರೂ ಅವರನ್ನ ಆಳೋದಿಕ್ ನೋಡ್ತಾರೆ.